Back to Appanna YouTube channel. ಇವತ್ತೇನಂತಂದರೆ ಪ್ರೆಂಚ್ ಫ್ರೈಸ್ ಮಾಡ್ತಾ ಇದ್ದೀನಿ ಯುವಿಕನ್ಗೆ ಮತ್ತು ನನಗೆ. ನೀವು ಸಹ ನಿಮ್ಮ ಮನೇಲಿ ಮಕ್ಕಳಿಗೆ ತುಂಬ ಬೇಜಾರಾದಾಗ, ಮಳೆ ಬಿದ್ದಾಗ, ಚಳಿ ಆದಾಗ ಮಾಡಿಕೊಂಡು ತಿನ್ನಿ. ತುಂಬ ಚೆನ್ನಾಗಿ ಮಾಡ್ತೀನಿ ನಾನು. ಯಾವ ಥರ ಅಂತ ಇವಾಗ ತೋರಿಸ್ತೀನಿ ನಾನು ಯಾವ ಥರ ಮಾಡ್ತೀನಿ ಅಂತ. ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಈ ಥರ ಈ ಥರ ಉದ್ದುದ್ದಕ್ಕೂ ಕಟ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ಮಾತ್ರ ನಾನು ಇದನ್ನು ಕಟ್ ಮಾಡಿ ಇವಾಗ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ನನಗೆ ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡ್ತೀನಿ. ಏನು ಅಂತಂದರೆ ಬಟಾಟನ ಉದ್ದುದ್ದಕ್ಕೆ ಹಚ್ಕೊಬಿಟ್ಟು ನಿಮ್ಗೆ ಯಾವಾಗ ಬೇಕೋ ಅವಾಗ ತಿನ್ಬೋದು. ಫ್ರಿಜ್ಜಲ್ಲಿ ಇಟ್ಬಿಡಿ, ಇಷ್ಟ ಬಂದಾಗ ಹಾಕೊಂಡು ತಿನ್ಬೋದು ಅದನ್ನು. ನಮ್ಗೆ ಇವಾಗ ಎಷ್ಟು ಬೇಕೋ ಅಷ್ಟೇ ಮಾಡ್ಕೋತೀನಿ. ನೋಡಿ, ಇಷ್ಟು ಉಪ್ಪನ್ನು ನಾನು ಇಲ್ಲಿ ಕಾಯ್ತಿರೋ ಬಿಸಿ ನೀರಿಗೆ ಇಲ್ಲಿ ಹಾಕಿದ್ದೀನಿ. ಒಂಚೂರು ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ. ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು ಬಿಸಿ ನೀರಿಗೆ ಹಾಕ್ಕೊಳ್ತೀನಿ. ಜಾಸ್ತಿ ಹೊತ್ತು ಅದನ್ನು ಬೇಯಕ್ಕೆ ಇಡಬಾರ್ದು. ಒಂದು ಕುದಿ ಬರ್ತಾನೆ ತೆಗೆದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಬಿಟ್ಟು ಅವಾಗವಾಗ ಮಾಡ್ಕೊಂಡು ತಿನ್ಬೋದು ಅದು. ಹಂಗಾಗಿ ನಾನು ಅದನ್ನು ಎಷ್ಟು ಬೇಕೋ ಅಷ್ಟು ಅಷ್ಟೇ ಯೂಸ್ ಮಾಡ್ಕೋತೀನಿ. ಸೊ ನೋಡಿ, ಬೆಂದ್ ಬೇಯೋ ತನಕ ನಾನು ಬಿಟ್ಟಿಲ್ಲ, ಸುಮ್ಮನೆ ಅದು ಅದ ಒಂದು ಇದು ಬರೋ ತನಕ ಇದು ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದು ಅದು ಈಗಲೇ ಕಟ್ಟಾಗೋ ಥರ ಆಗ್ಬಿಟ್ಟುತ್ತೆ ಒಂದು ಸ್ವಲ್ಪ, ಯಾಕಂದರೆ ಹೊಟ್ಟೆಲ್ಲ ತಕ್ಕಿತೀವಲ್ಲ, ಅದರಿಂದ ಅದು ಕಟ್ಟಾಗಿ ಇದಾಗ್ಬಿಡುತ್ತೆ. ಬೇಗ ಬೇಗ ತೆಗೆದ್ಬಿಡ್ಬೇಕು. ನೋಡಿ, ಇದು ಈ ಥರ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಈಗ ಒಂದೊಂದೇ ಆಗಿ ಬಿಡ್ತಾ ಹೋಗ್ತೀನಿ. ನೋಡಿ, ಎಣ್ಣೆ ಕಾದಿದೆ. ಒಂಚೂರು ಕೆಂಪಗಾಗಂಟ ಸಾಕು, ಇಷ್ಟು ಮಾತ್ರ ಇದು ಮಾಡಿದ್ರೆ ತೆಗೆದ್ಬಿಡೋಣ ಇದನ್ನ. ಇದಕ್ಕಿಂತ ಇದು ಬೇಕಾ, ಮನೇಲೇ ಮಾಡ್ಕೋಬೋದು. ಸೊ ಫೈನಲಿ ಈ ಥರ ಬಂದಿದೆ. ಯುವಿಕನ್ ಕೊಡೋಣ, ಅದ್ರ ಟೇಸ್ಟ್ ಹೆಂಗಿದೆ ಅಂತ ನೋಡಿ ಹೇಳ್ತಾಳೆ ಅವಳು. ರೆಡಿ ಯುವಿಕಾ, ಟೇಸ್ಟ್ ಮಾಡು ಹೆಂಗಿದೆ. ನೀವು ಅಷ್ಟೇ ಮನೇಲಿ ಮಕ್ಕಳಿಗೆ ತುಂಬ ಏನಾದರೂ ಮಕ್ಕಳಿಗೆ ಊಟ ತಿಂದೋ ತಿಂದೋ ಬೋರ್ ಆದಾಗ ಹೊರಗಡೆ ತಿಂಡಿ ಕೊಡೋಕೆ ಹೋಗ್ಬೇಡಿ. ಆದಷ್ಟು ಮನೇಲೇ ಬೇಕ್ರಿ ಐಟಮ್ಸ್ ಕೊಡ್ದಿರ ಮನೇಲೇ ಮಾಡ್ಕೊಳ್ಳಿ, ಆರೋಗ್ಯವಾಗೂ ಇರುತ್ತೆ. ಜಾಸ್ತಿ ಅದು ಎಷ್ಟು ಎಷ್ಟೊಂದು ಮಾಡಿರ್ತಾರೋ ಏನೋ ಎಣ್ಣೆಗಳಲ್ಲಿ, ಅದನ್ನೇ ಎಣ್ಣೆನ ಹಾಕಿ ಹಾಕಿ ಆರೋಗ್ಯ ಕೆಡಿಸ್ಕೊಳ್ಳೋದಕ್ಕಿಂತ ಮನೇಲೇ ಮಾಡಿಕೊಡಿ. ನನ್ನ ಮಗ ಬರ್ತಡೇ ಇರೋದಕ್ಕೆ ಮಾಡ್ಕೊಂಡು ಹೋಗೋಣ ಅಂತಿದ್ದೀನಿ. ತಿನ್ನು.
Hmm so elegant, so beautiful, just looking like a super super ಆಗಿದೆ.
Beautiful, just looking like a wow.
ಟೇಸ್ಟ್ ಸಖತ್ತಾಗಿದೆ, ಸೇಮ್ ಹೊರಗಡೆ ಮಾಡ್ದಂಗಿದೆ. ಅಂಡ್ ವಿತ್ ಪೆರಿ ಪೆರಿ ಮಸಾಲ ಹಾಕ್ದಲೇನೆ ಬೇರೆ ತರ ಮಾಡಿದ್ದಾರೆ ನೋಡಿ.
ಓಕೆ, ನಾನು ಟೇಸ್ಟ್ ಮಾಡ್ತೀನಿ ಈಗ. ವಾವ್, ಸಾಕಾಗಿದೆ. ನನ್ನ ಮಗನ ಬರ್ಡೇಗೆ ಮಾಡ್ಕೊಂಡು ಹೋಗ್ಬೇಕು. ಚೋಚ ಚಟ್ನಿ ಇದನ್ನು ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಸ್ವೀಟ್ ಆದರೆ ಅವ್ನಿಗೆ ಹೋಳಿಗೆ ಅಷ್ಟೇ. ಅವ್ನಿಗೆ ಹೋಳಿಗೆ ತಿನ್ಸಿದ್ರೆ ಅವನಿಗೆ ಅಂತ್ರ ಕಟ್ಸೋದಾಗ್ಬಿಡುತ್ತೆ, ಅದಕ್ಕೆ ತಿನ್ಸೋಕೆ ಹೋಗಲ್ಲ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.
ಅದನ್ನ ಟ್ರೈ ಮಾಡಿ,
ನೀವು ಟ್ರೈ ಮಾಡಿ, ನಿಮ್ಗೋಸ್ಕರನೇ ಮಾಡಿರೋದು, ಟ್ರೈ ಮಾಡಿ. Thank you.
Super ಆಗಿದೆ.